Friends, welcome to my YouTube channel. ದಯವಿಟ್ಟು ದಯವಿಟ್ಟು ರಿಕ್ವೆಸ್ಟ್ ಮಾಡ್ಕೋತಾ ಇದ್ದೀನಿ, ನನ್ನ ವೀಡಿಯೋಸ್ನ ಆದಷ್ಟು ಶೇರ್ ಮಾಡಿ, ಲೈಕ್ ಮಾಡಿ, ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಏನಾದರೂ ತಪ್ಪಿದರೆ ಅಟ್ಲೀಸ್ಟ್ ಕಮೆಂಟ್ ಮಾಡಿ ತಿಳಿಸಿ, ಇಲ್ಲ ಇದನ್ನು ನೀವು ಚೇಂಜ್ ಮಾಡ್ಕೊಳ್ಳಿ, ಇಲ್ಲ ಈ ಥರ ಮಾಡಿ ನೀವು ಅಂತ ಹೇಳ್ಬಿಟ್ಟು ಹೇಳಿದ್ರೆ ನಾನು ಚೇಂಜ್ ಮಾಡ್ಕೊತೀನಿ ಫ್ರೆಂಡ್ಸ್. ನಾನು ತುಂಬ ಸಲ ಅಂದ್ಕೊಂಡು ಅಂದ್ಕೊಂಡು ಇಲ್ಲ ನಾನು ವೀಡಿಯೋಸ್ ಮಾಡಬೇಕು, ನಾನು ಮಾಡಬೇಕು ಅಂತ ತುಂಬ ಸಲ ಅಂದ್ಕೊಂಡ್ರೂ ನನಗೆ ಧೈರ್ಯ ಸಾಲ್ತಾ ಇರಲಿಲ್ಲ. ನಾನು ರೀಲ್ಸ್ ಮಾಡಲ್ಲ ಅಂದರೆ ಯಾರೂ ನಂಬಲ್ಲ ಫ್ರೆಂಡ್ಸ್. ನೀನಿಷ್ಟು ಮಾಡ್ರನ್ ಆಗಿದೆಯಾ, ನೀನು ರೀಲ್ಸ್ ಮಾಡಲ್ವಾ ಅಂತ ತುಂಬ ಜನ ಕೇಳಿದ್ದಾರೆ. ನಾನು ಇವತ್ತೂ ರೀಲ್ಸ್ ಮಾಡಿಲ್ಲ. ನನಗೆ ರೀಲ್ಸ್ ಮಾಡೋಕ್ಕೆ ಬರಲ್ಲ ಅಥವಾ ಒಂದು ಡ್ಯಾನ್ಸ್ ಆಗಲಿ ಬರಲ್ಲ ಅಂತ ಏನಿಲ್ಲ, ಒಂಥರ ಏನೋ ಮುಜುಗರ, ನಾಚಿಕೆ ಸ್ವಭಾವ ಜಾಸ್ತಿ. ಹಾಗಾಗಿ ನಾನು ಅದೆಲ್ಲ ಮಾಡೋಕ್ಕೋಗಲ್ಲ. ನಾನು ತುಂಬ ಸಲ ಹಿಂಗೆ ಸೋಷಿಯಲ್ ಮೀಡಿಯಾನ ಸ್ಕ್ರಾಲ್ ಮಾಡೋವಾಗ ತುಂಬ ಸಲ ನಮ್ಮ ಮನೆಯವ್ರಿಗೆ ಕೆಲವೊಂದು ವೀಡಿಯೋಸ್ನ ತೋರಿಸಿ ಕೇಳ್ತಾ ಇದ್ದೆ, ಅಲ್ಲ ರೀ ಇವರು ನಾನು ಒಬ್ಬರನ್ನ ಡಿಗ್ರೇಡ್ ಮಾಡಿ ಹೇಳ್ತಾ ಇಲ್ಲ, ಕೆಲವೊಂದು ವೀಡಿಯೋಸ್ಗಳು ಟ್ರೋಲ್ ಆಗಿರೋದು, ಕೆಲವೊಂದು ಇನ್ಫ್ಲೂಯೆನ್ಸರ್ಸು, ಕೆಲವೊಂದು ಯೂಟ್ಯೂಬರ್ಸು, ಅವ್ರನ್ನೆಲ್ಲ ನಾನು ನೋಡಿದಾಗ ರೀ ಇವ್ರು ಹಿಂಗಿದ್ದಾರೆ, ಇವ್ರಿಗೆ ಇಷ್ಟೆಲ್ಲ ಬ್ಯಾಡ್ ಕಮೆಂಟ್ಸ್ಗಳು ಬಂದಿದೆ, ಆದರೂ ಕೂಡ ಅವರು ಮಾಡ್ತಾ ಇದ್ದಾರೆ ವೀಡಿಯೋಸ್ನ, ಅವ್ರಿಗೆ ಫೀಲ್ ಆಗಲ್ವಾ ಅಂತ ಕೇಳಿದ್ದಕ್ಕೆ, ಎಲ್ಲರೂ ಇಷ್ಟಪಡ್ತಾರ ಅಂತ ಕೇಳಿದ್ದಕ್ಕೆ ನಮ್ಮ ಮನೆಯವ್ರು ಹೇಳಿದ ಒಂದೇ ಮಾತು, ನೋಡು ಮಗ, ನೀನು ಒಂದು ಬಟ್ಟೆ ಅಂಗಡಿಯಲ್ಲಿ ಹೋಗಿ ನೀನು ಇಷ್ಟ ಇಲ್ಲ ಅಂತ ಬಿಟ್ಟು ಬಂದಿರೋ ಎಷ್ಟೋ ಬಟ್ಟೆಗಳನ್ನ ತುಂಬ ಇಷ್ಟಪಟ್ಟು ತೊಗೊಂಡಿರೋರಿದ್ದಾರೆ. ಎಲ್ಲ ವಸ್ತುಗಳು, ಎಲ್ಲ ವ್ಯಕ್ತಿಗಳು ಎಲ್ಲರಿಗೂ ಇಷ್ಟ ಆಗಬೇಕು ಅಂತ ಏನಿಲ್ಲ. ನಿನಗೆ ಖುಷಿ ಕೊಡುತ್ತಾ, ನಿನಗೆ ಸಂತೋಷ ಇದೆಯಾ, ಅದರಲ್ಲಿ ನೀನು ಹ್ಯಾಪಿಯಾಗಿರ್ತೀಯ, ನೀನು ಹ್ಯಾಪಿಯಾಗಿರ್ತೀನಿ ಅನ್ನೋದಾದರೆ ನೀನು ಮಾಡು, ತಪ್ಪೇನಿಲ್ಲ. ನೀನು ಯಾವುದು ಕೆಟ್ಟದಾಗಿ ಅಥವಾ ತಪ್ಪಾಗಿ ಒಂದು ಬ್ಯಾಡ್ ಮೆಸೇಜ್ನ ನೀನು ಯಾರಿಗೂ ಕೊಡ್ತಾ ಇಲ್ಲ, ಕೆಟ್ಟ ಸಂದೇಶನ ಕೊಡ್ತಾ ಇಲ್ಲ. ನೀನು ಒಂದು ಯೂಟ್ಯೂಬ್ ಓಪನ್ ಮಾಡಿದ್ಯಾ, ಅಡುಗೆ ವೀಡಿಯೋಸ್ ಮಾಡ್ತಾ ಇದೆಯಾ, ಆ ಅಡುಗೆ ಮಾಡೋವಾಗ ಸಾಂಗ್ ಹಾಕಿ ಹಾಕೋದ್ರ ಬದಲು ಏನೇನು ಹಾಕಬೇಕು ಅದನ್ನು ಡೀಟೇಲ್ಡಾಗಿ ಹೇಳಿ ನೀನು ಹಾಕಿದ್ರೆ ಅಟ್ಲೀಸ್ಟ್ ಅದನ್ನು ನೋಡೋರ್ಗೂ ಒಂದು ಹೆಲ್ಪ್ ಆಗುತ್ತೆ. ನೀನು ಮಾಡು ಮಾಡು ಅಂತ ನಮ್ಮ ಮನೆಯವ್ರು ತುಂಬಾ ಸಪೋರ್ಟ್ ಮಾಡಿದ್ದಾರೆ ಫ್ರೆಂಡ್ಸ್. ನನ್ನ ಮಗ ಅಂತೂ, ಅಮ್ಮ ನೀನು ಮಾತಾಡ್ಕೊಂಡು ಮಾಡು ಅಮ್ಮ, ಏನಾಗಲ್ಲ ಮಾತಾಡು ಅಮ್ಮ, ನೀನು ಮಾತಾಡೋಕ್ಕೆ ಭಯ ಬೀಳ್ತೀಯಾ ಅಂತ ತುಂಬ ಸಲ ಹೇಳಿದ್ದಾನೆ ಫ್ರೆಂಡ್ಸ್. ಬಟ್ ನನಗೆ ಮಾತಾಡೋಕ್ಕೆ ಧೈರ್ಯ ಸಾಲ್ತಾ ಇರಲಿಲ್ಲ. ಬಟ್ ನನಗೆ ಬೆಳಗ್ಗೆ ನಮ್ಮ ರಿಲೇಟಿವ್ಸಲ್ಲೇ ಒಬ್ಬರು ಮೆಸೇಜ್ ಹಾಕಿದರು, ಅಕ್ಕ ನೀವು ವಾಯ್ಸ್ ಕೊಡಿ, ವಾಯ್ಸ್ ಓವರ್ ಕೊಟ್ಟರೆ ಅಟ್ಲೀಸ್ಟ್ ಅದು ಜನಗಳಿಗೆ ತಲುಪುತ್ತೆ, ಇದು ನಿನಗೆ ನೀವೇನು ಕಂಟೆಂಟ್ನ ಇದು ಮಾಡಿದ್ದೀರಾ ಅದು ಜನಗಳಿಗೆ ತಲುಪುತ್ತೆ ವಿಡಿಯೋದ ಮುಖಾಂತರ, ನೀವು ವಾಯ್ಸ್ ಓವರ್ನ ಕೊಡಿ, ನಿಮ್ಮ ವಾಯ್ಸ್ ಚೆನ್ನಾಗಿದೆ, ಯಾಕೆ ಮಾತಾಡ್ತಿಲ್ಲ ಅಂತ ಕೇಳಿದ್ರು. ಅದಕ್ಕೆ ಅವ್ರಿಗೆ ಹೇಳಿದೆ, ಇಲ್ಲ ನಾಳೆ ಟ್ರೈ ಮಾಡ್ತೀನಿ ನೋಡೋಣ, ಹೆಂಗೆ ಬರುತ್ತೆ ಅಂತ ಹೇಳ್ಬಿಟ್ಟು ಹೇಳಿದೆ. ಅದಕ್ಕೆ ಇವಾಗ ಟ್ರೈ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ದಯವಿಟ್ಟು ತಪ್ಪಿದರೆ ಯಾರೂ ನನ್ನ ಟ್ರೋಲ್ ಮಾಡಬೇಡಿ, ಅಂದರೆ ಟ್ರೋಲ್ ಮಾಡಬೇಡಿ, ಮತ್ತು ಯಾರೂ ಕೆಟ್ಟದಾಗಿ ಅಂದ್ಕೋಬೇಡಿ. ಯಾರೆಲ್ಲ ನೋಡ್ತಾ ಇದ್ದೀರೋ ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಲೈಕ್ ಮಾಡಿ, ನಿಮಗೆ ಗೊತ್ತಿರೋ ಆದಷ್ಟು ನಿಮಗೆ ಗೊತ್ತಿರೋ ಫ್ರೆಂಡ್ಸಿಗೆ ಶೇರ್ ಮಾಡಿ, ಸಪೋರ್ಟ್ ಮಾಡಿ ಫ್ರೆಂಡ್ಸ್.